ವರಿತಿ ಜ್ಞಾನ ಮುಚ್ಚತೆ ಮುಕ್ತಿದಾನೇನ ತದ್ದಾನಾತ್ ಸುವರಸ್ಯ ಪದದ್ವಯಂ. ಪರಮಾತ್ಮನ ಪಾದಗಳಿಗೆ ಸು ಮತ್ತೆ ವ ಅಂತ ಹೆಸರು. ಅಂದರೆ ತನ್ನ ಪಾದವನ್ನು ಕೊಟ್ಟಿದ್ದಾನೆ ಅಂದರೆ ಅರ್ಥ ಆನಂದ ಜ್ಞಾನ ಎರಡನ್ನು ಕೂಡ ದ್ರೌಪದಿ ದೇವಿಗೆ ಕೊಟ್ಟಿದ್ದಾನೆ. ಹಾಗಾದರೆ ಎಷ್ಟೇ ಕಷ್ಟದ ಪರಿಸ್ಥಿತಿ ಇರಲಿ, ನಮ್ಮ ವ್ಯಕ್ತಿತ್ವವನ್ನು ಬಿಡದೆ ನಾವು ದೇವರಲ್ಲಿ ನಂಬಿಕೆಯಿಂದ ವಿಶ್ವಾಸವನ್ನಿಟ್ಟು ನಾವು ನಮ್ಮ ಧರ್ಮವನ್ನು ಆಚರಣೆ ಮಾಡಿದ್ದೀವಿ ಅಂದರೆ ಅದು ಯಾವತ್ತೂ ನಮ್ಮ ಕೈ ಬಿಡೋದಿಲ್ಲ, ಅದನ್ನು ನಮ್ಮನ್ನು ರಕ್ಷಣೆ ಮಾಡಿಯೇ ಮಾಡತ್ತೆ ಅನ್ನೋ ವಿಚಾರವನ್ನು ತಿಳಿಸ್ತಾ ದ್ರೌಪದೀಚ ತಥಾ ಸಾಕ್ಷಿಣಿ ಅಕ್ಷಯಾಂಬರದಾಯಕ ಸೌಭದ್ರಸ್ಯ ಸುತಃ ಸಾಕ್ಷಿ. ಇನ್ನು ಪರೀಕ್ಷಿತ್ ರಾಜ ದ್ರೋಣಸ್ತ್ರಾತ್ ಅಜೀವಯ, ದ್ರೋಣಾಚಾರ್ಯರ ಮಗ ಅಶ್ವತ್ಥಾಮಾಚಾರ್ಯರು, ಅವರು ಬ್ರಹ್ಮಾಸ್ತ್ರವನ್ನು ಪ್ರಯೋಗ ಮಾಡಿ ಎಲ್ಲಿಗೆ ಮಾಡ್ತಾರೆ? ಉತ್ತರಾದೇವಿಯ ಗರ್ಭಕ್ಕೇನೆ ಪ್ರಯೋಗ ಮಾಡ್ತಾರೆ. ಏನಾದರಾಗಲಿ ಪಾಂಡವರ ಸಂತತಿಯನ್ನು ನಾನು ನಾಶ ಮಾಡಬೇಕು ಅಂಥೇಳಿ ಕಂಕಣ ತೊಟ್ಟು ನಿಂತಿದ್ದಾರೆ. ಅಂತಹ ಸಂದರ್ಭದಲ್ಲಿ ಪರಮಾತ್ಮ ತಾನು ಗರ್ಭದ ಒಳಗಡೆ ತಾನು ಪ್ರವೇಶ ಮಾಡಿ ರಕ್ಷಣೆಯನ್ನು ಮಾಡಿದ್ದಾರೆ. ಅಲ್ಲಿರತಕ್ಕಂಥ ಪರೀಕ್ಷಿತ ನೋಡ್ತಾ ಇದ್ದಾನೆ, ನನ್ನನ್ನು ರಕ್ಷಣೆ ಮಾಡತಕ್ಕಂಥ ವ್ಯಕ್ತಿ ಯಾರು ಅಂತ ಸುತ್ತಲೂ ನೋಡಿದ್ರಿಂದ ಅವನಿಗೆ ಪರೀಕ್ಷಿತ ಅಂತ ಹೆಸರು, ಪರೀಕ್ಷಿತ್ ಅಂತ ಹೆಸರು ಬಂದಿದೆ. ಇದು ಯಾರದ್ದೋ ಕಥೆಯಲ್ಲ. ಪರೀಕ್ಷಿತ ಯಾರೋ ಒಬ್ಬ ಉತ್ತರ ಅನ್ನೋ ಹೆಣ್ಣು ಮಗಳು, ಅವಳ ಗರ್ಭದಲ್ಲಿರ್ತಕ್ಕಂಥ ಒಂದು ಪ್ರಾಣವನ್ನು ಉಳಿಸಿದ್ದಾನೆ, ಜೀವನನ್ನು ಪರಮಾತ್ಮ ಉಳಿಸಿದ್ದಾನೆ. ಇವತ್ತು ನಾವೆಲ್ಲರೂ ಕೂಡ ಪರೀಕ್ಷಿತರಾಗಿದ್ದೇವೆ. ಯಾಕೆಂದ್ರೆ ಸುತ್ತಲೂ ನೋಡ್ತಾ ಇದ್ದೀವಿ, ಈ ಸಂಸಾರದಿಂದ ನಮ್ಮನ್ನು ಪಾರು ಮಾಡುವಂಥ ವ್ಯಕ್ತಿಗಳು ಯಾರು ಸಿಗ್ತಾರೆ ಅಂತ ಪರಿತಃ ಸುತ್ತಲೂ ಈ ಕ್ಷಣ ನೋಡ್ತಾ ಇದ್ದೀವಿ. ಆದ್ರಿಂದ ನಾವೆಲ್ಲರೂ ಕೂಡ ಪರೀಕ್ಷಿತರೇ. ಇಷ್ಟೇ ಅಲ್ಲದೇನೆ ನಾವು ತಾಯಿಯ ಗರ್ಭದಲ್ಲಿರಬೇಕಾದಾಗ ದೇವರನ್ನು ಪ್ರಾರ್ಥನೆ ಮಾಡ್ತೀವಿ, ಪ್ರತಿಯೊಬ್ಬರು ಪ್ರಾರ್ಥನೆ ಮಾಡ್ತಾರೆ, ಅದನ್ನು ಗರ್ಭಸ್ತುತಿ ಅಂತಲೇ ಕರೀತಾರೆ. ಆ ಸಂದರ್ಭದಲ್ಲಿ ನಾವು ಕೇಳ್ಕೊಳ್ತೀವಿ, ತಂದೆ ಇನ್ನೊಮ್ಮೆ ನನ್ನನ್ನು ಈ ತಾಯಿಯ ಗರ್ಭಗೃಹಕ್ಕೆ ತರಬೇಡ, ನಾನು ಈಗಂತೂ ಬಂದಾಗಿದೆ, ಇಲ್ಲಿಂದ ಹೊರಗೆ ಹೋದ ಮೇಲೆ ನಾನು ನಿತ್ಯದಲ್ಲೂ ನಿನ್ನ ಸ್ಮರಣೆ ಮಾಡ್ತೀನಿ, ನಿನ್ನದೇ ಜಪ ಮಾಡ್ತೇನೆ, ನಿನ್ನದೇ ಧ್ಯಾನದಲ್ಲಿರ್ತೇನೆ ಅಂತ ಎಷ್ಟೆಲ್ಲ ಪ್ರಾರ್ಥನೆ ಮಾಡಿ ಗರ್ಭದಿಂದ ಯಾವಾಗ ಹೊರಗೆ ಬರ್ತೀವೋ ಅದೆಲ್ಲ ಮರೆತು ಹೋಗ್ಬಿಡತ್ತೆ. ಜೊತೆಗೇನಾಗತ್ತೆ, ಭಯ ಪ್ರಾರಂಭ ಆಗತ್ತೆ. ಹಾಗಾಗಿ ಅಲ್ಲಿಂದನೇ ಅಳ್ಲಿಕ್ಕೆ ಪ್ರಾರಂಭ ಮಾಡ್ತೀವಿ, ಭಯ ಶುರುವಾಗೋದು ಅಲ್ಲಿಂದನೇ. ಹಾಗಾದ್ರೆ ಇಂತಹ ಭಯವನ್ನು ಪರಿಹಾರ ಮಾಡಿದ್ದು ಗರ್ಭದಲ್ಲಿದ್ದಾಗಲೇ ನಮಗೆ ಅನುಭವಕ್ಕೆ ಬಂದಿದೆ, ಆದರೆ ಅದರ ನೆನಪಿಲ್ಲ. ನಾವು ಸುತ್ತಲೂ ನೋಡ್ತಾ ಇದ್ದೀವಿ, ಯಾರು ನನ್ನನ್ನು ರಕ್ಷಣೆ ಮಾಡ್ತಾರೆ ಅಥವಾ ರಕ್ಷಣೆ ಮಾಡ್ತಿರೋರು ಯಾರು ಗೊತ್ತಾಗ್ತಾ ಇಲ್ಲ, ನೋಡ್ತಾ ಇದ್ದೇವೆ. ಹಾಗಾದ್ರೆ ಇಂತಹ ಅನೇಕ ಕಷ್ಟ, ಆ ತಾಯಿಯ ಗರ್ಭದಲ್ಲಿ ವಾಸ ಮಾಡೋದು ಅಂದರೆ ಅದಕ್ಕಿಂತಲೂ ದೊಡ್ಡ ಕಷ್ಟ ಇನ್ನೊಂದಿಲ್ಲ. ನರಕದಲ್ಲಿ ವಾಸ ಮಾಡೋದು ಒಂದು ರೀತಿ ಕಷ್ಟ ಅಂತಾದರೆ ಅದನ್ನು ಮುಗಿಸಿಕೊಂಡು ತಾಯಿಯ ಗರ್ಭದಲ್ಲಿ ವಾಸ ಮಾಡ್ತೀವಲ್ಲ, ಅದು ಇನ್ನೂ ನರಕ. ಅದು ಕೈಕಾಲ ಅಲುಗಾಡಿಸ್ಲಿಕ್ಕೆ ಸಾಧ್ಯ ಇಲ್ಲ, ಚಿಕ್ಕ ಜಾಗದಲ್ಲಿರಬೇಕು, ಕೆಳಗಡೆ ಜಠರಾಗ್ನಿ, ಮಲಮೂತ್ರಗಳ ಸ್ಥಾನ, ಜೊತೆಗೆ ತಾಯಿಯ ಬಯಕೆ ತೀರಿಸಬೇಕು ಅಂತ ಹೇಳಿ ಅನೇಕ ಪದಾರ್ಥಗಳನ್ನು ತಿನ್ನಿಸ್ತಾರೆ. ಅದರಲ್ಲಿ ಹುಳಿ, ಉಪ್ಪು, ಖಾರ, ಬಿಸಿ, ಅದರಲ್ಲಿ ಇರ್ತಕ್ಕಂಥ ಹುಳಗಳು ಕಚ್ತಾ ಇರುತ್ತೆ. ಇಷ್ಟೆಲ್ಲ ಕಷ್ಟದಲ್ಲಿ ದೇವರ ಸ್ಮರಣೆಯನ್ನು ಮಾಡ್ತಾನೆ. ಅದನ್ನು ಮಾಡೋದ್ರಿಂದ ಹೊರಗೆ ಬಂದ ಮೇಲೆ ಅದು ಯಾವುದು ನೆನಪಿರೋದಿಲ್ಲ, ಅದರ ಗುರುತು ಇಲ್ಲ. ಯಾಕೆ ದೇವರ ಸ್ಮರಣೆಯನ್ನು ಮಾಡಿದ್ದೀವಿ ಅನ್ನೋ ಕಾರಣಕ್ಕಾಗಿ. ಆದರೆ ಹೊರಗೆ ಬಂದ ಮೇಲೆ ದೇವರಿಗೂ ನನಗೂ ಸಂಬಂಧ ಇಲ್ಲ ಅಂತ ದೂರ ಬಂದಿದ್ದರಿಂದ ನಮಗೆ ಭಯ ಪ್ರಾರಂಭ ಆಯಿತು. ಹಾಗಾದರೆ ತಾಯಿಯ ಗರ್ಭದಲ್ಲಾಗಲಿ ಅಥವಾ ಸಂಸಾರ ಗರ್ಭದಲ್ಲಾಗಲಿ ನಾವು ಚೆನ್ನಾಗಿರಬೇಕು, ನಮಗೆ ರಕ್ಷಣೆ ಸಿಗಬೇಕು ಅಂದರೆ ಕೃಷ್ಣನನ್ನು ಸ್ಮರಣೆ ಮಾಡಬೇಕು. ಗದಾಪಾಣಿಯಾದ ಪರಮಾತ್ಮನ ರೂಪವನ್ನು ಅನುಸಂಧಾನ ಮಾಡಿದ್ರೆ ನಾವು ಎಲ್ಲೇ ಇದ್ದರೂ ನಮಗೆ ಎಂಥ ಕ್ಲೇಶಗಳು ಬರಲಿ, ಬ್ರಹ್ಮಾಸ್ತ್ರ ಬಂದು ನಮ್ಮ ಪ್ರಾಣ ತೆಗೆಯತ್ತೆ ಅಂತ ಇದ್ರೂ ಕೂಡ ಅದರಿಂದ ನಮ್ಮನ್ನು ರಕ್ಷಣೆ ಮಾಡ್ತಾನೆ. ಒಂದು ಸಲ ಸತ್ತ ಮೇಲೂ ಕೂಡ ಪರೀಕ್ಷಿತನನ್ನು ಪರಮಾತ್ಮ ಉಳಿಸಿದ್ದಾನೆ. ಇದು ದೇವರ ಅನುಗ್ರಹ. ಹಾಗಾದರೆ ಇಂಥ ಕಷ್ಟ ಅಂತೂ ಸದ್ಯಕ್ಕೆ ನಮಗೆ ಬಂದಿಲ್ಲ, ಅಥವಾ ಬರುತ್ತೆ ಅನ್ನೋದಾದರೆ, ಬಂದಿದ್ದರೆ ಈ ಘಟನೆಯನ್ನು ನಾವು ಸ್ಮರಣೆ ಮಾಡಿಕೊಂಡಾಗ, ಪರಮಾತ್ಮನ ಅನುಸಂಧಾನವನ್ನು ಮಾಡಿದಾಗ ಆ ಎಲ್ಲ ದುರಿತಗಳನ್ನು ಪರಮಾತ್ಮ ನಮ್ಮಿಂದ ದೂರ ಮಾಡ್ತಾನೆ. ಇದರಲ್ಲಿ ಯಾವ ಸಂಶಯ ಇಲ್ಲ ಅಂತ ರಾಜರು ತಿಳಿಸಿಕೊಡುತ್ತಿದ್ದಾರೆ. ಇನ್ನು ಎರಡು ಮೂರು ಘಟನೆಗಳನ್ನು ಹೇಳಿ ಕಪಿಸೈನ್ಯ ಅದನ್ನು ರಕ್ಷಣೆ ಮಾಡಿದ್ದಾನೆ. ಸುಧಾದೃಷ್ಟಿ ಮೃತ ಅಶೇಷ ಸ್ವಸೈನ್ಯೋಜ್ಜೀವನೈಕದ ಕಪಿಸೇನಾ ಸಾಕ್ಷಿಣೀ ಸ ಪ್ರಹ್ಲಾದಾಜಾಮಿಳಾವಪಿ. ಪ್ರಹ್ಲಾದರಾಜರಿದ್ದಾರೆ. ತಂದೆನೇ ಕೊಲ್ಲಬೇಕು ಅಂತ ತೀರ್ಮಾನ ಮಾಡಿದ್ದು. ಇವತ್ತು ನಮ್ಗೆ ಆ ಪರಿಸ್ಥಿತಿ ಇಲ್ಲ. ನಮ್ಮ ತಂದೆ ನನ್ನ ಖಡ್ಗ ಹಿಡ್ಕೊಂಡು ವಿಷ ಕೊಡ್ತೀನಿ, ನಿನ್ನನ್ನು ಬೆಂಕಿಯಲ್ಲಿ ಹಾಕ್ತೀನಿ, ಸಮುದ್ರದಲ್ಲಿ ಹಾಕ್ತೀನಿ ಅಂತ ಯಾರು ಮಾಡ್ತಾ ಇಲ್ಲ. ಒಂದು ವೇಳೆ ಅಂಥ ಪರಿಸ್ಥಿತಿ ಇದ್ದರೂ ಕೂಡ ರಕ್ಷಣೆ ಸಿಗತ್ತೆ ನಾವು ಪ್ರಹ್ಲಾದರಾಜರಂತೆ ಮಾಡಿದಾಗ. ಪ್ರಹ್ಲಾದರಾಜರಂತೆ ಮಾಡೋದು ಅಂದರೆ ವ್ಯಾಪಾರ ಮಾಡದೆ ನನ್ನ ತಂದೆ ತಾಯಿ ನೀನೇ ಅಂತ ದೇವರನ್ನು ಅನುಸಂಧಾನ ಮಾಡಿದಾಗ, ತಂದೆ ವಿಠ್ಠಲ, ತಾಯಿ ವಿಠ್ಠಲ, ಬಂಧು ಬಳಗ ವಿಠ್ಠಲ ಅಂತ ಹೀಗೆ ಎಲ್ಲವೂ ನನಗೆ ಪರಮಾತ್ಮನೇ ಅನ್ನುವ ಒಂದು ಭಾವನೆಯನ್ನು ನಾವು ತಾಳಿದಾಗ ಅದು ಯಾರೇನೇ ಮಾಡಲಿ, ತಂದೆನೇ ಕೊಲ್ತಾನೆ ಅಂತಂದರೆ ಇನ್ನು ಬೇರೆಯವರು ನಮ್ಮ ದ್ವೇಷ ಮಾಡ್ತಾರೆ ಅನ್ನೋದು ದೊಡ್ಡ ವಿಷಯ ಅಲ್ಲ. ಅಂತಹ ಸಂದರ್ಭ ಇದ್ದರೂ ರಕ್ಷಣೆ ಮಾಡ್ತಾನೆ. ಅಜಾಮಿಳ ನಮಗೆ ಪರಮಾತ್ಮ ಎಷ್ಟು ಅವಕಾಶಗಳನ್ನು ಕೊಡ್ತಾನೆ ಅನ್ನೋದಕ್ಕೆ ಅಜಾಮಿಳ ಸಾಕ್ಷಿ. ಇನ್ನು ಕಪಿಸೈನ್ಯ, ಹೀಗೆ ಅನೇಕ ರೀತಿಯಲ್ಲಿ ಪರಮಾತ್ಮ ರಕ್ಷಣೆಯನ್ನು ಮಾಡಿದ್ದಾನೆ. ಹೀಗೆ ಭೂಯೋ ಭೂಯ ಸಾಹಚರ್ಯಾತ್ ವ್ಯಾಪ್ತಿ ನಿರ್ಣೀಯತೆ ಕಿಲ ಅತಸ್ತ್ವಂ ನಿಯಮೇನಾಸಿ ಭಕ್ತಾನಾಂ ಭಯಭಂಜನ. ಈ ರೀತಿ ಅನೇಕ, ಒಂದಲ್ಲ ಎರಡಲ್ಲ, ಕೆಲವೊಂದನ್ನಷ್ಟೇ ನಾವು ಸಂಗ್ರಹ ಮಾಡಿದ್ದೇವೆ. ಈ ರೀತಿ ನೋಡ್ತಾ ಹೋದರೆ ಅನೇಕ ಉದಾಹರಣೆಗಳಿದೆ. ಆ ಉದಾಹರಣೆಗಳನ್ನು ತೀರ್ಮಾನ ಮಾಡಿದಾಗ, ಗಮನಿಸಿದಾಗ ನಮಗೇನು ಅನಿಸುತ್ತೆ? ಅತಸ್ತ್ವಂ ನಿಯಮೇನಾಸಿ ಭಕ್ತಾನಾಂ ಭಯಭಂಜನ, ಭಕ್ತರಿಗೆ ಬಂದ ಭಯವನ್ನು ಪರಿಹಾರ ಮಾಡಬೇಕು ಅಂತಲೇ ನೀನು ನಿಂತಿದ್ದೀಯ. ಹಾಗಾಗಿ ಅಕುತಶ್ಚಿತ್ ಭಯಂ ಪ್ರಾಹ ಯತಸ್ತೆ ಪಾದಸೇವನಂ. ನಿನ್ನ ಪಾದ ಸೇವೆಯನ್ನು ಮಾಡಿದರೆ ಯಾವುದೇ ರೀತಿ ಭಯ ಇಲ್ಲ. ಕುತಃ ಭಯ, ಅಕುತಃ ಅಕುತೋ ಭಯ ಅಂತ ಪರಮಾತ್ಮನಿಗೆ ಹೆಸರು. ಇದನ್ನು ಭಾಗವತದಲ್ಲಿ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಸ್ಮೃತಿ ಭಾಗವತಾಖ್ಯ ತದ್ವ್ಯಾಪ್ತಿ ಆಪ್ತೋಕ್ತಿತೋ ಪಿ ಅಭೂತ್. ಹೀಗೆ ವೇದವ್ಯಾಸ ದೇವರು ತಾವೇ ಸ್ವಯಂ ಹೇಳಿದ್ದಾರೆ, ನೀನು ಅನೇಕ ಅವತಾರಗಳನ್ನು ತಾಳಿ ಅದನ್ನು ತೋರಿಸಿದೀಯ. ಹೀಗೆ ಅನೇಕ ಕ್ರಮಗಳನ್ನು ನಾವು ನೋಡಿಕೊಂಡಾಗ ನಮಗೆ ಅದು ಸ್ಪಷ್ಟವಾಗಿ ತಿಳಿತಾ ಇದೆ. ಹೀಗೆ ಇದರಲ್ಲಿ 10 ಶ್ಲೋಕದಲ್ಲಿ ವಾದಿರಾಜರು ವರ್ಣನೆಯನ್ನು ಮಾಡಿದ್ದಾರೆ. ಯಾಕೆ ಅಂದರೆ ದಶದಿಕ್ಷು ಗತಾಸದ್ಯ ಸತಾಂ ಭಯ ಜಿಹೀರ್ಷಯ ದಶಶ್ಲೋಕ್ಯ ವಾದಿರಾಜ ಚಕಾರಾಭಯ ಸಂಸ್ತವಂ. ವಾದಿರಾಜರು 10 ಶ್ಲೋಕದಿಂದ ಯಾಕೆ ಮಾಡಿದ್ದಾರೆ ಅಂದರೆ, 10 ದಿಕ್ಕುಗಳಲ್ಲಿಂದ ದುಷ್ಟರು ಯಾರ್ಯಾರಿದ್ದಾರೆ ಅವರಿಂದ ಬರಬಹುದಾದ ಭಯವನ್ನು ಪರಿಹಾರ ಮಾಡಲಿಕ್ಕೆ ವಾದಿರಾಜರು ಈ 10 ಶ್ಲೋಕಗಳಿಂದ ಅಭಯವನ್ನು, ಅಂದರೆ ಅಭಯನಾಮಕನಾದ ಪರಮಾತ್ಮನನ್ನು ಸ್ತೋತ್ರ ಮಾಡಿದ್ದಾರೆ. ಅದನ್ನು ಯಾರು ಪಾರಾಯಣಾದಿಗಳನ್ನು ಮಾಡ್ತಾರೆ, ಅದನ್ನು ಜೀವನದಲ್ಲಿ ಅಳವಡಿಸ್ಕೊಳ್ತಾರೆ, ಅದನ್ನು ಮನನ ಮಾಡ್ತಾರೆ, ಅಂಥವರಿಗೆಲ್ಲರಿಗೂ ಕೂಡ 10 ದಿಕ್ಕುಗಳಿಂದ ಬರಬಹುದಾದ ಭಯಗಳನ್ನು ಪರಮಾತ್ಮ ತಾನು ಪರಿಹಾರ ಮಾಡ್ತಾನೆ ಅನ್ನೋದನ್ನು ಅನೇಕ ದೃಷ್ಟಾಂತಗಳ ಮೂಲಕ ತೋರಿಸಿಕೊಟ್ಟಿದ್ದಾರೆ. ಪರಮಾತ್ಮ ತಾನು ಒಂದು ಅದನ್ನು ತೋರಿಸಿದ್ದಾನೆ ಪ್ರಾಕ್ಟಿಕಲ್ ಆಗಿ, ಭಾಗವತದಲ್ಲಿ ಅದನ್ನು ತಿಳಿಸಿದ್ದಾನೆ ಥಿಯರಿ. ಹೀಗೆ ಎರಡೂ ರೀತಿಯಿಂದ ಪರಮಾತ್ಮ ಅನುಗ್ರಹ ಮಾಡಿದ್ದಾನೆ ಅನ್ನೋದನ್ನು ರಾಜರು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಹಾಗಾಗಿ ನಮಗೆ ನಮ್ಮ ಜೀವನದಲ್ಲಿ ಬರಬಹುದಾದ ಅನೇಕ ಕಷ್ಟ ಕಾರ್ಪಣ್ಯಗಳನ್ನು, ಭಯಗಳನ್ನು ಪರಿಹಾರ ಮಾಡಿಕೊಳ್ಬೇಕು ಅಂದರೆ ಅದು ನಮ್ಮಿಂದ ಸಾಧ್ಯ ಆಗ್ತಾ ಇಲ್ಲ. ಅದಕ್ಕೆ ಇರೋ ಒಂದೇ ಒಂದು ಉಪಾಯ ಅಂತಂದರೆ ದೇವರನ್ನು ಸ್ತೋತ್ರ ಮಾಡುವುದು. ಅಂತಹ ಸ್ತೋತ್ರಾದಿಗಳನ್ನು ಮಾಡಿದಾಗ ಪರಮಾತ್ಮ ತಾನು ಪ್ರೀತನಾಗ್ತಾನೆ. ಅದನ್ನು ಬಿಟ್ಟು ನಮ್ಮಿಂದ ಪರಮಾತ್ಮ ಬಿಡಿಗಾಸನ್ನು ಕೇಳೋದಿಲ್ಲ. ಹಾಗಾಗಿ ಅಂಥ ನಿರ್ವ್ಯಾಜವಾದ ಭಕ್ತಿಯನ್ನು ಮಾಡಿ ಪರಮಾತ್ಮನನ್ನು ಒಲಿಸಿಕೊಂಡ್ರೆ ನಮಗೇನೆಲ್ಲ ಲಾಭಗಳಿದೆ, ನಮಗೆ ಯಾಕೆ ಇನ್ನೂ ಆ ಫಲಗಳು ಸಿಗ್ತಾ ಇಲ್ಲ ಅಂದರೆ ನಮ್ಮಲ್ಲಿರುವ ಕೊರತೆ, ಅದನ್ನು ನಾವು ಮನಗಂಡಾಗ ಪರಮಾತ್ಮನ ಅನುಗ್ರಹ ಆಗತ್ತೆ ಅಂತ ರಾಜರು ನಮ್ಮ ಮೇಲೆ ಕರುಣೆಯಿಂದ ತಿಳಿಸಿದ್ದಾರೆ. ಅದನ್ನು ಯಥಾಮತಿಯಾಗಿ 3 ದಿನಗಳಲ್ಲಿ ಅನುಸಂಧಾನವನ್ನು ಮಾಡಿದ್ದೇವೆ. ಇಂತಹ ಜ್ಞಾನಯಜ್ಞಕ್ಕೆ ಸಹಕಾರ ಮಾಡಿರ್ತಕ್ಕಂಥ ಯಾರ್ಯಾರಿದ್ದಾರೆ ಅವರೆಲ್ಲರಿಗೂ ಕೂಡ ಪರಮಾತ್ಮ ಅನುಗ್ರಹವನ್ನು ಮಾಡಲಿ. ಮತ್ತು ಕೇಳಿರತಕ್ಕಂಥ ನಿಮಗೂ ಹೇಳಿರತಕ್ಕಂಥ ನನಗೂ, ಭಾಗವತದಲ್ಲಿ ಹೇಳುವಂತೆ ಹೇಳುವವರಿಗೂ ಕೇಳುವವರಿಗೂ ಮತ್ತು ಅದಕ್ಕೆ ವ್ಯವಸ್ಥೆಯನ್ನು ಮಾಡಿರೋವರೆಗೆ ಎಲ್ಲರಿಗೂ ಕೂಡ ಪುನಾತಿ ತ್ರೀನ್ ಅಂತ ಹೇಳ್ತಾರೆ. 3 ಜನರನ್ನು ಆ ಶ್ರವಣ ಮಾಡಿದ ಪುಣ್ಯ ಅದು ರಕ್ಷಣೆಯನ್ನು ಮಾಡುತ್ತೆ. ಅಂತಹ ಎಲ್ಲ ರೀತಿಯ ಭಯಗಳು ದೂರ ಆಗಿ ಪರಮಾತ್ಮನಲ್ಲಿ ಇನ್ನೂ ಅತಿಶಯವಾದ ಭಕ್ತಿ, ನಂಬಿಕೆ, ವಿಶ್ವಾಸ, ಶ್ರದ್ಧೆ ಇದೆಲ್ಲವೂ ದಿನದಿಂದ ದಿನಕ್ಕೆ ಅಭಿವೃದ್ಧಿಯಾಗಲಿ ಅಂತ ಹೇಳ್ತಾ ಕ್ಷೇತ್ರಸ್ವಾಮಿಯಾದ ಶ್ರೀಕೃಷ್ಣ ಪರಮಾತ್ಮನ ಅಡಿದಾವರೆಗಳಲ್ಲಿ 4 ವಾಕ್ಕುಸುಮಗಳನ್ನು ಸಮರ್ಪಣೆಯನ್ನು ಮಾಡ್ತಾ ಇದ್ದೇನೆ. ಶ್ರೀಕೃಷ್ಣ ಅರ್ಪಣಮಸ್ತು. ಕಾಯೇನ ವಾಚ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತೆ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಶ್ರೀಕೃಷ್ಣಾರ್ಪಣಮಸ್ತು.